ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Almost ಈಗ I P ಎಲ್ನ ಲೀಗ್ ಪಂದ್ಯಗಳು ಎಲ್ಲ ಮುಕ್ತಾಯವಾಗಿದೆ. ಬಟ್ ಇಂದೇನಪ್ಪ ಅಂದರೆ I P ಎಲ್ಗೆ ರೆಸ್ಟ್ ಅಂತ ಹೇಳ್ಬೋದು. ಅಂದರೆ ಇವತ್ತು ಯಾವುದೇ I P ಎಲ್ನ ಪಂದ್ಯಗಳು ಇರೋದಿಲ್ಲ. ನಾಳೆ ಕ್ವಾಲಿಫೈಯರ್ ಒನ್ ಪಂದ್ಯ K K R versus S R H ಮಧ್ಯೆ ನಡೆದರೆ, ಎಲಿಮಿನೇಟರ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಎಲಿಮಿನೇಟರ್ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಎಲಿಮಿನೇಟರ್ ಪಂದ್ಯ ಮೇ ಟ್ವೆಂಟಿ ಟೂಗೆ ಆರಂಭ ಆಗ್ತಿದೆ. ಇದು ಏನಪ್ಪ ಅಂದರೆ R C B versus R R ಮಧ್ಯೆ ಈ ಒಂದು ಪಂದ್ಯ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯದಲ್ಲಿ ನಾವು rcb ಗೆಲ್ಲಬೇಕು ಅಂದ್ಕೊಂಡ್ವಿ. ಅದೇ ಥರ ಈ ಒಂದು ಪಂದ್ಯ ಮೇ ಟ್ವೆಂಟಿ ಟೂಗೆ ಸಾಯಂಕಾಲ ಏಳು ಮೂವತ್ತಕ್ಕೆ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಅಹಮದಾಬಾದ್ನಲ್ಲಿ ಕೂಡ ಇದು ನಡೀತದೆ. ಅಂದರೆ ಕ್ವಾಲಿಫೈಯರ್ ಒನ್ ಮತ್ತು ಎಲಿಮಿನೇಟರ್ ಕೂಡ ಅಹಮದಾಬಾದ್ನಲ್ಲಿ ನಡೀತಾ ಇದೆ. ಬಟ್ ಯಾರು ಗೆಲ್ತಾರೆ ಅಂತ ಕಾದು ನೋಡಬೇಕು. ನಾವು ಏನಪ್ಪ ಅಂದರೆ ಈ ಬಾರಿ rcb ಗೆಲ್ಲಬೇಕಂತ ಅಂದ್ಕೊಂಡ್ವಿ. ಎರಡು ಸಾವಿರದ ಹದಿನೈದು ಮತ್ತೆ ರಿಪೀಟ್ ಆಗುತ್ತಾ ಅಂತ ನೋಡಬೇಕು. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.